ಮಾಡಿದೆಯಲ್ಲ ರಾಮ, ರಾಮ ನನಗೆ ಬೇಕಾದದ್ದಲ್ಲ, ಇತಿಹಾಸ ನಿನ್ನನ್ನು ಪ್ರಶ್ನೆ ಮಾಡ್ತಾ ಇರ್ತವೆ ನಿರಂತರವಾಗಿ, ನಿನ್ನ ಆರಾಧಕರನ್ನು ಕೂಡ ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಇರ್ತದೆ.
ಹಾ. ಹ್ಮ್. ಹ್ಮ್.
ವಾಲಿಯ ವಧೆಯನ್ನು ರಾಮ ಯಾತಕ್ಕಾಗಿ ಮಾಡಿದ್ದಾನೆ, ಯಾವ ಉದ್ದೇಶಕ್ಕಾಗಿ ಮಾಡಿದ್ದಾನೆ, ಇತಿಹಾಸಕ್ಕಾಗಿ ನೀನು ಉತ್ತರವನ್ನು ಕೊಡು, ವಾಲಿಯಾಗಿ ಬೇಡ.
ಹಾ. ವಾಲಿ ಪ್ರಶಂಸೆ, ಆಕ್ಷೇಪ, ಹೊಗಳಿಕೆ, ಕುತೂಹಲ, ಪ್ರಶ್ನೆಗಳು, ಸ್ವಯಂ ವಿಮರ್ಶೆ, ಸ್ವಯಂ ಪ್ರತಿಷ್ಠೆ.
ಹ್ಮ್. ಹಾ. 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 ನಿಜ. ಹಾ. ಹ್ಮ್.
ಮೇಲೆ ರಾಮ ನಿನ್ನ ಬಾಣ ತಾಗಿದ ಮೇಲೆ ಇನ್ನುಂಟೆ ಭೂಮಿಯೋಳ್ ಆಸೆಯನಗೆ, ಇನ್ನುಂಟೆ ಭೂಮಿಯೋಳ್ ಆಸೆಯನಗೆ.
ರಾಮ.
ಕಾಮಿತ ಬೇರಿಲ್ಲ ಚಿತ್ತದಿ ಮುಕ್ತಿಯ ನಿತ್ತು, ಕಾಮಿತ ಬೇರಿಲ್ಲ ಚಿತ್ತದಿ ಮುಕ್ತಿಯ ನಿತ್ತು, ಪ್ರೇಮದಿ ರಕ್ಷಿಸೆನ್ನನು ರಾಮಾಯ. ಕರುಣವಿದ್ದರೆ ಸಾಕು ಸಾಕು ಸಾಕು, ನಿನ್ನ ಪಾದದ ಕರುಣವಿದ್ದರೆ ಸಾಕು, ನಿನ್ನ ಪಾದದ ಕರುಣವಿದ್ದರೆ ಸಾಕು. ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ, ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ. ಘೋರ ಪಾಪಗಳ ಸಂಹಾರ ಮಾಡುವುದೆಂದು, ಮೂರು ದಿನದ ಈ ಸಂಸಾರ ಶಾಶ್ವತವಲ್ಲ. ಘೋರ ಪಾಪಗಳ ಸಂಹಾರ ಮಾಡುವುದೆಂದು ಕರುಣವಿದ್ದರೆ ಸಾಕು, ನಿನ್ನ ಪಾದದ ಕರುಣವಿದ್ದರೆ ಸಾಕು.
ರಾಮ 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 ರಾಮ. ಕರುಣವಿದ್ದರೆ ಸಾಕು ರಾಮ.
ರಾಮ ರಾಮ, ಕರುಣವಿದ್ದರೆ ಸಾಕು.
ವಾಲಿ ವಾಲಿ ವಾಲಿ.
ಏನು ಮೂರು ದಿನದ ಈ ಸಂಸಾರದಲ್ಲಿ ಇಷ್ಟು ತನಕ ಹೊರಗಣ್ಣಿನಿಂದಲೇ ಪ್ರಪಂಚವನ್ನು ನೋಡಿದ್ದೆ, ಒಳಗಣ್ಣಿನಿಂದ ನೋಡಿರಲಿಲ್ಲ.
ಹ್ಮ್
ಈಗ ಅರ್ಥ ಆಯಿತು. ಒಂದು ಕಾಲ ನೆನಪಿಗೆ ಬರ್ತದೆ, ಕೊನೆಯದಾದಂಥದ್ದು.
ಹ್ಮ್
ಹಿಂದೊಮ್ಮೆ ಈ ಸಮುದ್ರ ಮತವನ್ನು ಮಥನವನ್ನು ಮಾಡುವಂಥ ಹೊತ್ತಿನಲ್ಲಿ ದೇವದಾನವರುಗಳೆಲ್ಲ ದಣಿದಾಗ ನಾನೊಬ್ಬನೇ ಅದನ್ನು ಮಥನವನ್ನು ಮಾಡಿ ಪ್ರತಿಕ್ರಿಯೆಯನ್ನು ಮುಂದುವರಿಸಿದ್ದೆ.
ಹ್ಮ್ ಹಾ ಹ್ಮ್
ಆಗ ಇಂದ್ರ ಬಂದು ಎಲ್ಲರೂ ವರವನ್ನು ಕೊಟ್ಟರು.
ಹ್ಮ್
ಯಾವನೋ ಒಬ್ಬ ದೂರದಲ್ಲಿ ನಿಂತುಕೊಂಡು ನಗುತ್ತಲೇ ಇದ್ದ.
ಹಾ
ನಾನೇ ಅವನಲ್ಲಿ ಹೋಗಿದ್ದೆ, ಹೇಗೆ ನನ್ನ ಪರಾಕ್ರಮ ಅಂತ. ಮೆಚ್ಚಿದ್ದೇನೆ, ನಿನಗೆ ವರ ಕೊಡ್ತೇನೆ ಅಂತೇಳಿ ಹೇಳ್ದ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಭುಜಗಳು, ಶಂಖಚಕ್ರ, ಎತ್ತರದ ನಿಲುವು, ಕಪ್ಪನೆಯ ವ್ಯಕ್ತಿತ್ವ ಅದಿದ್ದಂಥ ಅವ ಕೊಟ್ಟಾಗ ನೀನು ವರ ಕೊಡುವುದೇನು, ನಾನೇ ನಿನಗೆ ಕೊಡ್ತೇನೆ ಅಂತೇಳಿ ಹೇಳಿದಾಗ ನಿನ್ನ ದೇಹವನ್ನೇ ಕೊಡು ಅಂದ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೀನು ಬೇಕಾ ಕೊಟ್ಟೆ ಅಂದಾಗ, ಬೇಕಾದಾಗ ತೆಗೆದುಕೊಳ್ತೇನೆ ಎಂದೆ.
ಹಾ ಹಾ
ಒಳಗಣ್ಣಿನಿಂದ ಆ ದೃಶ್ಯ ಇವತ್ತು ಯಾಕೋ ನೆನಪಿಗೆ ಬಂತು ರಾಮ.
ಹ್ಮ್
ಎದ್ದಾಗ ಕಪ್ಪನೆ ನಿನ್ನ ದೇಹ ಬಂತು, ಮೇಲುಗಡೆ ಕಂಡಾಗ ನೀಲ ಆಕಾಶ ಬಂತು.
ಹ್ಮ್ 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 ಹ್ಮ್
ರಾಮ, ಅರ್ಥ ಆಯಿತು. ಚಿತ್ತಶುದ್ಧಿಯಾಗದೆ ಮೋಕ್ಷ ಆಗುವುದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಈ ಬಾಣವನ್ನು ಯಾವಾತ ಬಿಟ್ಟು ಕೊಲ್ಲುತ್ತೇನೆ ಅಂತೇಳಿ ಹೇಳ್ತಾನೋ, ಕೊಲ್ಲುವ ಬಾಣವೇ ಬದುಕಿಸ್ತದೆ ಅಂತೇಳಾದರೆ ಲೋಕದಲ್ಲಿ ಅಸ್ತ್ರಗಳು ಬದುಕಿಗಾಗಿ ಇರಲಿ ಎನ್ನುವುದನ್ನು ತೋರಿಸಿದೆಯಲ್ಲ ರಾಮ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ದೊಡ್ಡವನೇ, ಕರುಣ ಇರಲಿ, ಬದುಕ್ತೆ ಬದುಕೋದು ಬೇಡ, ಮೋಕ್ಷವನ್ನು ಕೊಡು ರಾಮ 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 ರಾಮ.
ವಾಲಿ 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 ವಾಲಿ. ವಾಲಿಯ ಪಕ್ಕದಲ್ಲಿ ಕುಸಿದು ಬಿದ್ದಂತಹ ತಾರೆ ಕಣ್ಣೀರಿನಿಂದ ವಾಲಿಯ ಪಾದವನ್ನ ತೋಯಿಸ್ತಾ ಇರುವಂತಹ ಅಂಗದ ಸಾಯುವ ವಾಲಿಯ ತೊಡೆಯನ್ನು ನನ್ನ ತಲೆ ಮೇಲೆ ಇಟ್ಟುಕೊಂಡಿದ್ದೇನೆ. ಬಹುಶಃ ರಾಮನ ಜೀವನದಲ್ಲಿ ಕಣ್ಣೀರಿನ ಧಾರೆ ಇಷ್ಟು ಸುರಿದದ್ದಿಲ್ಲ. ಸೀತೆಯನ್ನು ಕಳೆದುಕೊಂಡಾಗಲೂ ಬಂದದ್ದು ಕ್ರೋಧ. ವಾಲಿ ಸಮಾಜದಲ್ಲಿ ಎಂಥ ಸಂಕೀರ್ಣತೆಗೆ ವ್ಯಕ್ತಿಗಳು ಒಳಗಾಗ್ತಾರೆ. ತಮ್ಮನ್ನು ತಾವು ರೂಪಿಸಿಕೊಳ್ಳಬಹುದು, ತಮ್ಮನ್ನು ತಾವು ನಶಿಸಿಕೊಳ್ಳಬಹುದು, ತಮ್ಮನ್ನು ತಾವು ದೈವತ್ವಕ್ಕೇರಿಸಿಕೊಳ್ಳಬಹುದು. ದೇ ಎಲ್ಲರೂ ದೇವರಾಗಿ ಕಾಣುವ ರಾಮನ ಕಷ್ಟ.
ರಾಮನ ಕಷ್ಟ ಅದು ಬಹಳ ವಿಶಿಷ್ಟ. ಆದರೆ ಸಮಾಜ ಒಪ್ಪುವ, ಸಮಾಜ ಅಪ್ಪುವ, ಸಮಾಜ ನೋಡುವ ರಾಮನಾಗಿ ನಾನು ಪ್ರತಿಯೊಂದು ಹೆಜ್ಜೆಯನ್ನು ಇಡಬೇಕು. ರಾಮಕಥೆಯಲ್ಲಿ, ರಾಮನ ಕಥಾನಕದಲ್ಲಿ ನಾನೀಗ ವಾಲಿಯಾಗಿದ್ದೇನೆ. ವಾಲಿಯ ಆತ್ಮ, ವಾಲಿಯ ತೇಜಸ್ಸು, ವಾಲಿಯ ಸಂಸ್ಕರಿತವಾದಂಥ ವಾಲಿತ್ವ, ದುಷ್ಟ ವಾಲಿತ್ವ ಹೋಗಿ ಪರಿಶುದ್ಧವಾದಂಥ ಸೂರ್ಯ ಪೂಜಕ ದೇವೇಂದ್ರ ಆತ್ಮದಿಂದ, ಆತ್ಮ ಪೂಜೆಯಿಂದ ಜನ್ಮಿತನಾದಂಥ ವಾಲಿ ರಾಮನಲ್ಲಿ ಸೇರಿ ನಾನು ದೇವರು ಅಂತ ಎಂದೂ ಅಂದುಕೊಳ್ಳೋದಿಲ್ಲ. ಆತ್ಮಾನಂ ಮನ್ಯೇ ದಶರಥಾತ್ಮಜ ಪುತ್ರ ಮನುಷ್ಯ ಮಾತ್ರೇಣ. ಆದರೆ ಮನುಷ್ಯ ಮಾತ್ರ ಆತ್ಮದ, ನನ್ನ ಆತ್ಮದ ಪಯಣದಲ್ಲಿ ಸುಗ್ರೀವನಷ್ಟೇ ವಾಲಿ ಒಬ್ಬ ಅಂತರ್ಗತ ಸಖನಾಗಿದ್ದಾನೆ. ಸುಗ್ರೀವ, ಕಣ್ಣೀರಿಡಬೇಡ, ನೀನು ಕಣ್ಣೀರಿಡ್ತಿದ್ಯಾ ನನ್ನಿಂದಾಗಿ ನನ್ನ ಅಣ್ಣ ಸತ್ತು ಹೋಗಿದ್ದಾನೆ ಅಂತ ಇಡಬೇಡ. ಲಕ್ಷ್ಮಣ, ಸುಗ್ರೀವ ಶಿಬಿಕೆಗಳನ್ನು ತಯಾರು ಮಾಡಿ ವೀರೋಚಿತವಾದ ರಾಜ್ಯೋಚಿತವಾದಂತಹ ಸಂಸ್ಕಾರಗಳು ಅವನಿಗೆ ನಡೆಯಲಿ. ಈಗ ವಾಲಿಯ ಜೀವನಕ್ಕೆ ಮಂಗಲವನ್ನು ಹಾಡೋಣ.
ಆದೀತು ದೇವ.
ಸ್ಮರಿಸಯ್ಯ ರಾಮ ಮಂತ್ರ, ನಿನ್ನ ಮರಣ ಭೀತಿಯ ಪರಿಹರಿಸೋದೇ ಮಂತ್ರ. ಸ್ಮರಿಸಯ್ಯ ರಾಮ ಮಂತ್ರ.